ಹೇಗಿದ್ದೀರಾ? ಚಾ ಏನಾದರೂ ಕುಡಿದ್ರಾ? ಗೈಸ್, ಸೈಟಿಗೆ ಹೋಗ್ತಿದ್ದೇನೆ. ಇವತ್ತು ಕಾಂಕ್ರೀಟ್ ಅಂತ ಇತ್ತು ಆ ಪ್ಲಿಂತ್ ಬೀಮಿದ್ದು, ಆದರೆ ಇವತ್ತು ಆಗಲ್ಲ ಅಂತ, ಇವತ್ತು ಹಾಕಲ್ಲ ಅಂತ ಹೇಳಿದ್ದಾರೆ ಅವರು, ನಾಳೆ ಹಾಕುದಂತ. ಕೆಲಸ ಆಗಲಿಲ್ಲ. ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೇನೆ ಎಷ್ಟು ಕೆಲಸ ಆಗಿದೆ ಅಂತ. ಇವಾಗ ಹೈವೇಲಿದ್ದೇನೆ ನಾನು, ಕಾಪು. ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೇನೆ ಎಷ್ಟು ಕೆಲಸ ಆಗಿದೆ ಅಂತ. ಮತ್ತು ನೀವೇನಾದರೂ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ Subscribe ಮಾಡ್ಕೊಳ್ಳಿ ಗೈಸ್, ಗೊತ್ತಾಯ್ತಾ? ಕನ್ಸ್ಟ್ರಕ್ಷನ್ ರಿಲೇಟೆಡ್ ವೀಡಿಯೋಸ್ ಈ ಚಾನಲಲ್ಲಿ ಹಾಕ್ತಾ ಇರ್ತೇನೆ ನಾನು, ಅದಕ್ಕೊಂದು Subscribe ಮಾಡ್ಕೊಳ್ಳಿ. ಆದರೆ ಹೋಗುವಲ್ಲ, ಬನ್ನಿ. ಪ್ಲಿಂತ್ ಬೀಮ್ ಮಾಡ್ತಿದ್ರಲ್ಲ, ಅಲ್ಲಿ ಹೋಗಿ ಬಂದೆ, ಅಂದರೆ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಪುನಃ ಹೋಗಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಯಾರಿಲ್ಲ ಗೈಸ್, ಯಾರಿಲ್ಲ ಅಂದರೆ ಇಲ್ಲಿ ಕೆಲಸ ಆಗಿದೆ, ಟೈಲ್ಸ್ ಎಲ್ಲ ಹಾಕಿ ಆಗಿದೆ ನೋಡ್ಬೋದು, ಪೇಂಟ್ ಎಲ್ಲ ಆಗ್ಲಿಕ್ಕೆ ಉಂಟು ಇನ್ನು ಗೈಸ್. ಮತ್ತೆ ಇದು ನೋಡಿ ನಿಮಗೆ ದಾರಂದ ಪೂಜಾ ರೂಮ್ ಇದ್ದು ಆರು ಫೀಟಿಗೆ ಇಟ್ಟಿದ್ದಾರೆ. ಅದು ಕರೆಕ್ಟ್, ಯಾಕಂದರೆ ವಾಸ್ತು ಪ್ರಕಾರ ಅದು ಕರೆಕ್ಟ್ ನಿಮಗೆ ಗೊತ್ತಾಯ್ತಾ? ಹೋಗುವಾಗ ಬಗ್ಗಿಕೊಂಡು ಹೋಗುವಾಗಿರಬೇಕು ಪೂಜಾ ರೂಮ್ಗೆ ಹೋಗುವಾಗ. ಮುಂಚೆ ನಿಮ್ಮ ಹಳೆ ಮನೆಯೆಲ್ಲ ನೋಡ್ಬೋದು ನೀವು, ಹಿಂದಿನ ಕಾಲದ ಮನೆಯೆಲ್ಲ ಈ ಥರನೇ ಇತ್ತು, ಬಗ್ಗಿಕೊಂಡು ಹೋಗುವಾಗೆ. ಈಗ ಜಾಸ್ತಿ ಜನ ಇಡಲ್ಲ, ಕೆಲವೊಬ್ರು ಇಡ್ತಾರೆ ಆ ಥರ ಆರು ಫೀಟಿಗೆ, ಜಾಸ್ತಿ ಜನ ಏಳು ಫೀಟಿಗೆ ಇಡುದು ಈಗ. ಬನ್ನಿ ಫ್ರೆಂಡ್ಸ್, ಆ ಕಡೆ ಸೈಡ್ಗೆ ಹೋಗುವ, ಅಲ್ಲಿ ಕಾಂಪೌಂಡ್ ಕಟ್ತಿದ್ದಾರೆ, ಅಲ್ಲಿ ಕಾಂಪೌಂಡ್ ಕಟ್ಟು ತೋರಿಸ್ತೇನೆ. ಇಲ್ಲಿ ನಾಯಿ ಎಲ್ಲ ಹೋಗಿತ್ತಂತ ಮಾರ್ರೆ ಒಳಗಡೆ ಹೋಗ, ಕಾಲಿದ್ದ ಹಚ್ಚಿ ಕಾಣ್ತಿದ್ಯಾ? ಒಳಗಡೆ ಎಲ್ಲ ಹೋಗಿದ್ದ ಅಂತ, ಮತ್ತೆ ಗಲೀಜು ಮಾಡಿರ್ತಾರೆ. ಬನ್ನಿ ಆ ಕಡೆ ಹೋಗುವ, ಆ ಕಡೆ ಸೈಡ್ ಇದ್ದು ಇದು ಪಿಲ್ಲರ್ ನೋಡ್ಬೋದು ಫ್ರೆಂಡ್ಸ್, ಪಿಲ್ಲರ್ ಇದು ಟೈಲ್ಸ್ ಸಕ್ಕತ್ತುಂಟಲ್ಲ, ನಂಗೆ ತುಂಬ ಇಷ್ಟ ಆಯ್ತು ಮಾರ್ರೆ ಪಿಲ್ಲರ್ ಟೈಲ್ಸ್. ಇದು ಗೋಡೆಗೆ ಸಹ ಇದೇ ಥರದ್ದು ಹಾಕಿದ್ದಾರೆ, ಒಳ್ಳೆ ಲುಕ್ ಕೊಡುತ್ತೆ ಇದು ಟೈಲ್ಸ್. ಬನ್ನಿ ಆ ಕಡೆ ಹೋಗುವ, ತೋರಿಸ್ತೇನೆ ನಿಮಗೆ. ಆ ಕಡೆಯಿಂದ ಪಟ್ಟಿ ಮಾಡ್ತಿದ್ದಾರೆ, ಕಾಂಪೌಂಡ್ ಇತ್ತು.
Guys, ಇವತ್ತು ಇಡೀ ದಿನ ಇಲ್ಲೇ ಆಯಿತು ಕಾಂಕ್ರೀಟಲ್ಲೇ, ಬೇರೆ ಯಾವುದೇ ಸೈಟ್ ಸಹ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗಾದರೆ ಈ ವಿಡಿಯೋ ಇಲ್ಲಿಗೆ ಏನು ಮಾಡುವ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.